ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಲು ಸಾಲು ಶಾಸಕರ ಅಸಮಾಧಾನದ ಬೆಂಕಿ ತಣ್ಣಗಾಯಿತು ಅನ್ನುವಾಗಲೇ ಖುದ್ದು ಸಚಿವ ರಾಜಣ್ಣ ಸೆಪ್ಟೆಂಬರ್ ಕ್ರಾಂತಿಯ ಬಾಂಬ್ ಸಿಡಿಸಿದ್ದಾರೆ. ಇದು ನಾನಾ ವಿಶ್ಲೇಷಣೆಗಳಿಗೆ ಸಾಕ್ಷಿ ಆಗ್ತಾ ಇದೆ. ಯಾವುದರ ಕ್ರಾಂತಿ, ಏನಕ್ಕೆ ಕ್ರಾಂತಿ ಇಂಥ ಪ್ರಶ್ನೆಗಳು ಈಗ ಹುಟ್ಕೊಳ್ತಾ ಇವೆ. ಕೈಮನೆಯಲ್ಲಿ ಸಂಚಲನ ಸೃಷ್ಟಿ ಮಾಡಿರುವಂತಹ ಈ ಕ್ರಾಂತಿಯ ವರದಿಯನ್ನೇ ತೋರಿಸ್ತೀವಿ ನೋಡಿ.
ಸೆಪ್ಟೆಂಬರ್ ಕ್ರಾಂತಿ. ರಾಜ್ಯ ರಾಜಕೀಯದಲ್ಲಿ ಸೆಪ್ಟೆಂಬರ್ನಲ್ಲಿ ದೊಡ್ಡ ಕ್ರಾಂತಿ ನಡೆಯುತ್ತೆ. ಸಚಿವ ರಾಜಣ್ಣ ಆಡಿದ ಈ ಮಾತು ನಾನಾ ಚರ್ಚೆಗೆ ನಾಂದಿ ಹಾಡಿವೆ. ಕೆಪಿಸಿಸಿ ಅಧ್ಯಕ್ಷರು ಬದಲಾಗ್ತಾರಾ ಅಥವಾ ಸಿಎಂಎ ಬದಲಾಗ್ತಾರಾ? ಸಂಪುಟಕ್ಕೆ ಸರ್ಜರಿ ಆಗುತ್ತಾ? ಕ್ರಾಂತಿ ಅಂದ್ರೆ ಏನೋ? ಹೀಗೆ ನಾನಾ ಪ್ರಶ್ನೆಗಳು ಹುಟ್ಟಿವೆ. ಈ ಪ್ರಶ್ನೆಗಳು ಕೈಪಡೆಯಲ್ಲಿ ಬಿರುಗಾಳಿ ಎಬ್ಬಿಸಿವೆ. ವಿಪಕ್ಷಗಳ ನಾಯಕರು ಕ್ರಾಂತಿಯ ಮಾತಿಗೆ ಬೇರೆಯದ್ದೇ ಅರ್ಥ ಕೊಡ್ತಿದ್ದಾರೆ.
ಕ್ರಾಂತಿಯರಾಗ್ಬೋದು, ಭ್ರಾಂತಿಯರಾಗುತ್ತೋ, ಆದರೆ ಈಗಾಗಲೇ ಜನ, ಕರ್ನಾಟಕ ಜನ ಈ ಕಾಂಗ್ರೆಸ್ ಸರ್ಕಾರ ಬಗ್ಗೆ ಭ್ರಾಂತಿಯಾಗಿದೆ.
ಭಾರಿ ಬದಲಾವಣೆ ಇದೆ ಅಂದರೆ ಈ ಭ್ರಷ್ಟ ಸರ್ಕಾರ ಹಾಳಾಗಿ ಹೋಗುತ್ತೆ ಅಂತ, ಈ ಸರ್ಕಾರ ಉಳಿಯಲ್ಲ ಅಂತ ಅರ್ಥ ಇರ್ಬೋದು.
ಅದ್ಯಾವಾಗ ಸೆಪ್ಟೆಂಬರ್ ಕ್ರಾಂತಿಯ ಮಾತಿಗೆ ನಾನಾ ಅರ್ಥ ಕೊಡೋಕೆ ಶುರು ಮಾಡಿದ್ರು. TV9 ಜೊತೆ ಮಾತನಾಡಿರುವ ಸಚಿವ ರಾಜಣ್ಣ ಎಲ್ಲವನ್ನ ವಿವರಿಸಿದ್ದಾರೆ, ಎಲ್ಲದಕ್ಕೂ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದೇನು ಅಂತ ತೋರಿಸ್ತೀವಿ ನೋಡಿ. ಕ್ರಾಂತಿ ಅಂದ್ರೆ ಸೆಪ್ಟೆಂಬರ್ನಲ್ಲಿ ಅತಿ ಹೆಚ್ಚು ರಾಜಕೀಯ ಬೆಳವಣಿಗೆ ಎಂದ ರಾಜಣ್ಣ. ಕ್ರಾಂತಿ ಮಾತಿನ ಬಗ್ಗೆ ವಿವರಣೆ ನೀಡಿರುವ ಸಚಿವ ರಾಜಣ್ಣ ಸೆಪ್ಟೆಂಬರ್ನಲ್ಲಿ ಅತಿ ಹೆಚ್ಚು ರಾಜಕೀಯ ಬೆಳವಣಿಗೆ ಆಗುತ್ತೆ ಅಂತ ಹೇಳಿದ್ದಾರೆ. ಕೆಲವರು ಸಂಪುಟ ಬದಲಾವಣೆ ಅಂತಾರೆ, ಇನ್ ಕೆಲವರು ಸಿಎಂ ಬದಲಾವಣೆ ಅಂತಾರೆ, ಇನ್ ಕೆಲವರು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅಂತಾರೆ ಅಂತ ರಾಜಣ್ಣ ಹೇಳಿದ್ದಾರೆ.
ಈ ವಿಶ್ಲೇಷಣೆ ಹೇಗೆ ಮಾಡ್ತಾರೆ? ಕ್ರಾಂತಿ ಅಂದ್ರೆ ಏನು?
ಕ್ರಾಂತಿ ಅಂದಾಕ್ಷಣಕ್ಕೆ ಅದು ಬಹುಮುಖವಾದಂಥ ಅರ್ಥಗಳನ್ನು ಇಟ್ಕೊಂಡಿರ್ತದೆ. ಆದರೆ ಈ ನನ್ನ ಕ್ರಾಂತಿ ಅಂತಕ್ಕಂಥ ಅರ್ಥಕ್ಕೆ ನಾನು ಕೊಡ್ತಕ್ಕಂಥದ್ದು ಅಂತೇಳಿದ್ರೆ, ಅತಿ ಹೆಚ್ಚು ರಾಜಕೀಯ ಬದಲಾವಣೆಗಳನ್ನು ರಾಜ್ಯದಲ್ಲಿ ನಾವು ನಿರೀಕ್ಷೆ ಮಾಡಬಹುದಾದಂತಹ ದಿನಗಳು ಸೆಪ್ಟೆಂಬರ್ ನಂತರ ಪ್ರಾರಂಭ ಆಗ್ತವೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಕೆಲವು ಬದಲಾವಣೆಗಳು ಸಂಪುಟ ರಚನೆಯಿಂದ ಹಿಡಿದು ಬೇರೆ ಬೇರೆ ಬದಲಾವಣೆಗಳನ್ನು ಯಾರ್ಯಾರು ಬಯಸ್ತಾರೆ ಅವರು ನಿರೀಕ್ಷೆ ಮಾಡ್ತಾ ಇರ್ತಾರೆ. ಕೆಲವು ಜನ ಸಂಪುಟ ಪುನರ್ರಚನೆ ಆಗ್ತದೆ, ನಮ್ಮ ಮಂತ್ರಿ ಸ್ಥಾನ ಸಿಗ್ತದೆ ಅನ್ನೋರು ಒಂದು ಬದಲಾವಣೆ ಬಯಸೋದು. ಆ ಬದಲಾವಣೆ ತೀವ್ರತರವಾಗಿ ಪದ ಅಂದರೆ ಕ್ರಾಂತಿ ಅಂತಾನೆ. ಪಕ್ಷದಲ್ಲೂ ಬದಲಾವಣೆಗಳಾಗಬಹುದು, ಸರ್ಕಾರದಲ್ಲೂ ಕೂಡ ಬದಲಾವಣೆಗಳಾಗ್ಬೋದು ಅಂತೇಳಿ ಅವರವರವರು ಈಗ ಭಾಳ ಜನ ಶಾಸಕರುಗಳು ಮುಖ್ಯಮಂತ್ರಿ ಬದಲಾಗ್ತಾರೆ ಅಂತ ಹೇಳೋರು ಇದ್ದಾರೆ, ಬದಲಾಗಲ್ಲ ಅಂತ ಹೇಳೋರು ಇದ್ದಾರೆ. KPCC ಅಧ್ಯಕ್ಷ ಬದಲಾವಣೆ ಆಗೋಗ್ತದೆ ಅನ್ನೋರು ಇದ್ದಾರೆ, ಆಗೋದಿಲ್ಲ ಅನ್ನೋರು ಇದ್ದಾರೆ. ಇನ್ನು ಕೆಲವು ಜನ ಎಲ್ಲ ಪುನರ್ರಚನೆಯಿಂದ ಹಿಡಿದು ನಾಯಕರ ಬದಲಾವಣೆ, ಸರ್ಕಾರದಲ್ಲಿ KPCC ನಾಯಕತ್ವ ಬದಲಾವಣೆ ಎಲ್ಲ ಒಮ್ಮೆಲೆ ಆಗ್ತದೆ ಅನ್ನೋರು ಇದ್ದಾರೆ.
ಕೆಲ ಶಾಸಕರು ಸಿಎಂ ಬದಲಾವಣೆ ಆಗಬೇಕೆಂದು ನಿರೀಕ್ಷೆ ಮಾಡ್ತಿದ್ದಾರೆ ಎಂದ ರಾಜಣ್ಣ. ಇನ್ನು ಕಾಂಗ್ರೆಸ್ನಲ್ಲಿ ಕೆಲ ಶಾಸಕರು ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಆಗೋದನ್ನ ನಿರೀಕ್ಷೆ ಮಾಡ್ತಿದ್ದಾರೆ ಅಂತ ರಾಜಣ್ಣ ಬಾಂಬ್ ಸಿಡಿಸಿದ್ದಾರೆ. ಕಣ್ಣಾರೆ ಕಂಡ ರಾಜಕೀಯ ಬೆಳವಣಿಗೆಗಳನ್ನ ನೋಡಿ ಈ ಮಾತನ್ನ ಹೇಳಿದ್ದೇನೆ ಎಂದಿದ್ದಾರೆ.
ಈ ಬದಲಾವಣೆ ಪರ್ವದಲ್ಲಿ, ಬದಲಾವಣೆ ಕ್ರಾಂತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬದಲಾವಣೆ ನಿರೀಕ್ಷೆ ಮಾಡ್ಬೋದಾ?
ನೋಡಿ, ನಿರೀಕ್ಷೆ ಈಗಾಗಲೇ ಕೆಲವು ಶಾಸಕರು ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯಲ್ಲಿ ಅವ್ರು ನಿರೀಕ್ಷೆ ಮಾಡ್ತಾರೆ, ಸಿದ್ದರಾಮಯ್ಯನವರು ಬದಲಾವಣೆಗಳನ್ನು ನಿರೀಕ್ಷೆ ಮಾಡ್ತಾರೆ.
ನೀವೇ ನಿರೀಕ್ಷೆ ಮಾಡ್ತೀರಿ ಸರ್?
ನಾನು ಹೈಕಮಾಂಡ್ ಅವ್ರು ಏನು ಹೇಳ್ತಾರೋ ಅದನ್ನ ನಮ್ಮದು.
ನಿಮಗೆ ಒಂದು ನಿಖರವಾದಂಥ ಮಾಹಿತಿ ಇದೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇದೆ, ಆ ಮಾತುಗಳು ಕೇಳ್ಬರ್ತಾ ಇದೆ. ನಿಮಗೆ ಮಾಹಿತಿ ಇದೆಯಾ?
ನನಗೆ ಯಾರಿಂದನೂ ಕೂಡ ನಾನು ಮಾಹಿತಿಯನ್ನು ಸಂಗ್ರಹ ಮಾಡಿಲ್ಲ. ಏನೆಲ್ಲ ಬೆಳವಣಿಗೆಗಳನ್ನು ನಾನು ಕಣ್ಣಾರೆ ನೋಡ್ತಾ ಇದ್ದೇನೆ, ಆ ಬೆಳವಣಿಗೆ ಹಿನ್ನೆಲೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಈ ರೀತಿಯ ಪ್ರಕ್ರಿಯೆಗಳು ನಡಬಹುದು ಅಂತಕ್ಕಂಥ ಊಹೆಯ ಆಧಾರದ ಮೇಲೆ ಹೇಳಿರ್ತಕ್ಕಂಥದ್ದು. ಯಾರಿಂದ ನಾನು ಹೇಳಿಸ್ಕೊಂಡು ಇಲ್ಲ, ನನಗೂ ಕೂಡ ಖಚಿತವಾಗಿ ಯಾರಿಂದನೂ ಕೂಡ ಈಗ ಆಗುತ್ತೆ ಅಂತಕ್ಕಂಥ ಮಾಹಿತಿನೂ ಇಲ್ಲ.
ರಾಜಣ್ಣರ ಕ್ರಾಂತಿ ಮಾತಿಗೆ ಪ್ರತಿಕ್ರಿಯೆ ನೀಡಿರುವ ಸಿಎಂ ಸಿದ್ದರಾಮಯ್ಯ, ರಾಜಣ್ಣ ಏನಾದರೂ ಹಿಂಗೆ ಆಗುತ್ತೆ ಅಂತ ಭವಿಷ್ಯ ನುಡಿದಿದ್ದಾರಾ ಅಂತ ಪ್ರಶ್ನಿಸಿದ್ದಾರೆ.
ರಾಜಣ್ಣ ಏನ್ ಹೇಳಿದಾನೆ, ಬೆಳವಣಿಗೆ ಆಗ್ಬಹುದು ಅಂತ. No, there are developments ಅಂತ ಹೇಳಿದ್ದಾರೆ. It doesn't mean ಹಿಂಗೆ ಆಗುತ್ತೆ ಅಂತ ಹೇಳಿಲ್ಲಲ್ಲ. ಹಿಂಗೆ ಆಗುತ್ತೆ ಅಂತ ಹೇಳಿದಾರ?
ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಮಾತಾಡ್ಬಿಟ್ಟು ತಮ್ಗೆ ತಿಳಿಸ್ತೀನಿ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿವೆ ಅಂತ ಹೇಳ್ತಾ ಇದ್ದಾರೆ.
ನನಗೆ ಅವ್ರನ್ನೇ ಕೇಳಿದೆ.
ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಇಲ್ಲ ಎಂದ ಕೈ ನಾಯಕರು. ಇನ್ನು ರಾಜಣ್ಣ ಕ್ರಾಂತಿಯ ಹೇಳಿಕೆಯ ಬಳಿಕ ಸಿಎಂ ಬದಲಾವಣೆ ವಿಚಾರವೂ ಸದ್ದು ಮಾಡತೊಡಗಿತ್ತು. ಆದರೆ ಸಚಿವ ಎಂಬಿ ಪಾಟೀಲ್ ಮತ್ತು ಬಸವರಾಜ ರಾಯರೆಡ್ಡಿ ಸಿಎಂ ಬದಲಾವಣೆ ಮಾತುಗಳನ್ನ ಅಲ್ಲಗೆಳೆದಿದ್ದಾರೆ. ಬಾಕಿ ಉಳಿದ 2 ವರ್ಷ 11 ತಿಂಗಳು ಸಿದ್ದರಾಮಯ್ಯನವರೇ ಸಿಎಂ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ.
ಏನು ಆಗಲ್ಲ ರೀ, ಇನ್ನು 2 ವರ್ಷ 9 ತಿಂಗಳ ಸರ್ಕಾರ ಇರುತ್ತೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ 2 ವರ್ಷ 9 ತಿಂಗಳ. ಇದು ಹಂಗೆ ಹೋಗ್ತಾ ಇರ್ತದೆ, ಅವ್ರವರು ಮಾತಾಡ್ಕೊಂತ ಹೋಗ್ತಾರೆ. I don't think any changes of chief minister.
ಒಂದನೇದ್ದು, ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳ ವಿಚಾರ ಮತ್ತು ಸಂಪುಟ ಪುನರ್ರಚನೆ ವಿಚಾರ, KPC ಅಧ್ಯಕ್ಷರ ವಿಚಾರ, ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ಹೋಗ್ತದೆ.
ಈ ಮಧ್ಯೆ ಇವತ್ತು ನಾಡಪ್ರಭು ಕೆಂಪೇಗೌಡ ಜನ್ಮ ದಿನಾಚರಣೆ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ನಡೆಯಿತು. ಈ ವೇಳೆ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ನಿಶ್ಚಲಾನಂದ ಶ್ರೀ ಡಿಸಿಎಂ ಡಿಕೆ ನಾಡ ಪ್ರಭುವಾಗ್ಲಿ ಎಂದಿದ್ದಾರೆ.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಅನೇಕರು ಟೀಕೆ ಮಾಡಬಹುದು, ಆದರೆ ಅವರ ಕೆಲಸದ ವೈಖರಿ, ಹಿಡಿದ ಹಠವನ್ನು ಸಾಧಿಸುವಂಥದ್ದು, ಮಾಡಿಯೇ ತೀರ್ತೀನಿ ಅನ್ನೋ ಒಂದು ಹಂಬಲ ಮತ್ತು ಸಂಕಲ್ಪ ಶಕ್ತಿ ಇದೆಯಲ್ಲ, ಅದು ಕೂಡ ಅವರನ್ನು ನಾಡಪ್ರಭು ಕೆಂಪೇಗೌಡರ ಒಂದು ಸ್ಥಾನದಲ್ಲಿ ಕೂರಿಸ್ಲಿಕ್ಕೆ ನಾಡಪ್ರಭು ಕೆಂಪೇಗೌಡರು ಹೆಚ್ಚಿನ ಆಶೀರ್ವಾದವನ್ನು ಮಾಡಲಿ. ಅವರು ಈ ನಾಡಿನ ಪ್ರಭುಗಳಾಗಿ ಮುಂದಿನ ದಿನಗಳಲ್ಲಿ ಈ ರಾಜ್ಯವನ್ನು ಮುನ್ನಡೆಸಿ ಜಗತ್ತಿಗೆ ಮತ್ತಷ್ಟು ಹೆಚ್ಚು ಶಕ್ತಿದಾಯಕವಂತ ಬೆಂಗಳೂರನ್ನ ನಿರ್ಮಾಣ ಮಾಡಲಿ.
ಪೂರ್ಣ ಮಟ್ಟದ ಸಂಪುಟ ವಿಸ್ತರಣೆಗೆ ಹೈ ಚಿಂತನೆ. ಹಿರಿಯರಿಗೆ ಕೊಕ್, ಹೊಸಬರಿಗೆ ಅವಕಾಶ. ಇದೆಲ್ಲದರ ಮಧ್ಯೆ ಹೈಕಮಾಂಡ್ ಈ ಬಾರಿ ಪೂರ್ಣ ಮಟ್ಟದ ಸಂಪುಟ ವಿಸ್ತರಣೆ ಮಾಡೋದಕ್ಕೆ ಸಜ್ಜಾಗಿದೆ. ಸಚಿವ ಸಂಪುಟದ ಫಿಲ್ಟರ್ ಮಾಡೋದರ ಭಾಗವಾಗಿ ವರಿಷ್ಠರು ಹಾಲಿ ಸಚಿವರ ವಯಸ್ಸಿನ ಲೀಸ್ಟ್ ಮಾಡಿದ್ದಾರೆ ಎನ್ನಲಾಗಿದೆ. 70 ವಯಸ್ಸು ದಾಟಿದವರ ಬದಲಿಗೆ ಹೊಸಬರಿಗೆ ಅವಕಾಶ ಕೊಡೋ ಯೋಚನೆಯಲ್ಲಿದ್ದಾರಂತೆ. ಸದ್ಯ ಸಚಿವ ಸಂಪುಟದಲ್ಲಿ 10 ಸಚಿವರು 70 ವಯಸ್ಸು ಮೇಲ್ಪಟ್ಟವರಿದ್ದಾರೆ. 9 ಸಚಿವರಿಗೆ 60ರಿಂದ 69 ವರ್ಷ ವಯಸ್ಸಾಗಿದೆ. ಇನ್ನು 14 ಸಚಿವರು 50ರಿಂದ 59 ವರ್ಷದ ಒಳಗಿನವರಿದ್ರೆ 49 ವಯಸ್ಸಿನೊಳಗಿರುವ ಸಚಿವರ ಸಂಖ್ಯೆ ಒಂದಷ್ಟೇ ಇದೆ. ಈ ಎಲ್ಲ ಅಂಕಿ ಸಂಖ್ಯೆ ಇಟ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಸಂಪುಟ ಸರ್ಜರಿಗೆ ಕೈ ಹಾಕಿದೆ. ಆದ್ರೆ ಯಾರಿಗೆ ಕೊಕ್, ಯಾರಿಗೆ ಚಾನ್ಸ್ ಅನ್ನೋದು ನಿಗೂಢ. ಹೀಗಾಗಿ ಸೆಪ್ಟೆಂಬರ್ ಕ್ರಾಂತಿ ದೊಡ್ಡ ಸಂಚಲನ ಸೃಷ್ಟಿಸಿದೆ. ಪ್ರಮೋದ್ ಜೊತೆ ಪ್ರಸನ್ನ ಗಾಂವ್ಕರ್, TV9, Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.